Social Democratic Party of India Mangaluru ಗ್ರಾಮಾಂತರ ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಡನೆಯನ್ನ ವಿರೋಧಿಸಿ ಬಿ.ಸಿ.ರೋಡ್ ಕೈಕಂಬದಲ್ಲಿ ಎಸ್‌ಡಿಪಿಐ mangalore ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಅನ್ವರ್ ಸಾದತ್ ಬಜತ್ತೂರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ವಕ್ಫ್ ತಿದ್ದುಪಡಿ ಮಸೂದೆಯು ಕೇಂದ್ರ ಸರ್ಕಾರದ ಹಿಡನ್ ಅಜೆಂಡಾವಾಗಿದ್ದು, ಈ ಮಸೂದೆಯನ್ನ ದೇಶದ ಜಾತ್ಯತೀತರು ಒಪ್ಪಲು ಸಾಧ್ಯವಿಲ್ಲ. ವಕ್ಫ್ ಆಸ್ತಿಯು ಮುಸಲ್ಮಾನ ಸಮುದಾಯದ ಹಿರಿಯರು ಮುಸ್ಲಿ ಮುಸ್ಲಿಮರ ಕಲ್ಯಾಣಕ್ಕಾಗಿ ನೀಡಿದ ಆಸ್ತಿಯಾಗಿದೆ. ಇದು ಮುಸಲ್ಮಾನರ ಹಕ್ಕಾಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರದ ಹಸ್ತಕ್ಷೇಪ ಸಹಿಸಲಾರೆವು. ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿಕೊಂಡು ರಚಿಸಲಾದ ಈ ಮಸೂದೆಯನ್ನು ದೇಶದಲ್ಲಿ ಎಸ್ಡಿಪಿಐ ಸೇರಿದಂತೆ ಜಾತ್ಯತೀತರು, ಉಲೇಮಾ ನಾಯಕರೆಲ್ಲರೂ ವಿರೋಧಿಸಿದ್ದಾರೆ ಎಂದರು. ನಂತರ ನೂತನ ವಕ್ಫ್ ತಿದ್ದುಪಡಿ ಮಸೂದೆಯ ಪ್ರತಿಯನ್ನ ಹರಿದು ಬೆಂಕಿ ಹಚ್ಚುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಪಿಐ mangalore ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿ ಅಶ್ರಫ್ ತಲಪಾಡಿ, ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಸಮಿತಿ ಕಾರ್ಯದರ್ಶಿ ಅಕ್ಬರ್ ಪೊನ್ನೋಡಿ ಉಪಸ್ಥಿತರಿದ್ದರು.
Social Democratic Party of India ಈ ಬಗ್ಗೆ ತನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿಕೊಂಡು ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಮೇಲನ್ನು ಕಳಿಸ್ತದೆ ಮೇಲ್ ಕಳಿಸ್ತದೆ, ಪತ್ರ ವ್ಯವಹಾರವನ್ನು ಕೂಡ ಮಾಡ್ತದೆ. ಇಡೀ ದೇಶಾದ್ಯಂತದಿಂದ ನಾವು ಸಹಿ ಅಭಿಯಾನವನ್ನು ಕೂಡ ಈ ಮೂಲಕ ನಾವು ಮಾಡಿದ್ದೇವೆ. ಆದ್ರೆ ಇಲ್ಲಿ ಈ ತಿದ್ದುಪಡಿಯನ್ನು ಯಾಕೆ ನಾವು ವಿರೋಧ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ವಕ್ಫ್ ಅಂತ ಹೇಳುವಂತಹ ಒಂದು ಆಸ್ತಿ ಅದು ಸೃಷ್ಟಿಕರ್ತನಾದಂತಹ ಅಲ್ಲಾಹನ ಮೇಲೆ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳು ಅವರ ಅವರ ಮರಣ ಹೊಂದುವುದಕ್ಕಿಂತ ಮೊದಲು ಅವರಲ್ಲಿದ್ದಂತಹ ಹೆಚ್ಚು ಆಸ್ತಿಗಳನ್ನು ಈ ಸಮುದಾಯದ ಹೆಸರಿನಲ್ಲಿ ಅದರ ಧಾರ್ಮಿಕ ಉದ್ದೇಶಗಳಿಗಾಗಿ ಅಥವಾ ಅದರ ಅದರಲ್ಲಿರುವಂತಹ ಬಡವರ ಕಲ್ಯಾಣಕ್ಕಾಗಿ ಆ ಒಂದು ವಕ್ಫ್ ಬೋರ್ಡಿಗೆ ಬರೆದುಕೊಟ್ಟು ಅದನ್ನು ಹದಿಯ ಮಾಡಿದಂತ ಒಂದು ಜಾಗೆ ಆಗಿರ್ತದೆ. ಅಲ್ಲಿರ್ತಕ್ಕಂಥ ಒಂದು ಕಲ್ಲನ್ನಾಗ್ಲಿ ಒಂದು ಹುಲ್ಲುಕಟ್ಟಿಯನ್ನಾಗ್ಲಿ ಮುಟ್ಲಿಕ್ಕೆ ಆ ಆಸ್ತಿಯನ್ನು ಈ ವಕ್ಫಿಗೆ ದಾನ ಮಾಡಿದಂತ ವ್ಯಕ್ತಿ ಸೇರಿದಂತೆ ಆತ ಕುಟುಂಬ ಸೇರಿದಂತೆ ಈ ದೇಶದಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ.